ಹರೇ ಕೃಷ್ಣ. ಎಲ್ಲರೂ ಹೇಗಿದ್ದೀರಾ? ನಾನು ಆರಾಮಾಗಿದ್ದೀನಿ, ನೀವು ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಿಂಪಲಾಗಿ ಮೊಸರು ಬಜ್ಜಿ ಮಾಡ್ಕೊಂಡಿದ್ದೆ. ಅದು ಹೇಗೆ ಅಂತ ನಿಮಗೆ ಒಂದು ವಿಡಿಯೋ ಮಾಡ್ಕೊಂಡಿದ್ದೀನಿ ನೋಡಿ. ಅದು ಮೊಸರು ಬಜ್ಜಿಗೆ ನಾನು ಮನೆಯಲ್ಲೇ ಮಾಡ್ಕೊಂಡಿರೋದು. ಒಂದು ಕಾಲು ಲೀಟ್ರಷ್ಟು ಮೊಸರು ತೊಗೊಂಡಿದ್ದೀನಿ. ನೀವು ಪ್ಯಾಕೆಟ್ ಮೊಸರು ಬೇಕಾದರೂ ತೊಗೋಬೋದು. ಸ್ವಲ್ಪ ಗಟ್ಟಿ ಇದೆ, ಹಾಗೆ ಇಟ್ಕೊಂಡಿದ್ದೀನಿ. ಮತ್ತು ಒಂದು ಮಿಕ್ಸಿ ಜಾರಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಒಂದು ಮೂರು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ನೀವು ಒಣಗಿದ ಮೆಣಸಿನ್ಕಾಯಿ ಬೇಕಾದರೂ ತೊಗೋಬೋದು. ನಾನು ಬೇಗ ಆಗಬೇಕು, ಅರ್ಜೆಂಟ್ ಇತ್ತು, ಹಾಗಾಗಿ ಹಸಿಮೆಣ್ಸಿನ್ಕಾಯಿನೇ ಹಾಕ್ಕೊಂಡಿದ್ದೀನಿ. ಒಣಗಿದ ಮೆಣಸಿನ್ಕಾಯಿ ಆದರೆ ಫ್ರೈ ಮಾಡಿ ಹಾಕ್ಕೋಬೇಕಾಗತ್ತೆ. ಒಂದು ದಪ್ಪು ಈರುಳ್ಳಿ, ಒಂದು ನಾಲ್ಕರಿಂದ ಐದು ಎಸಳು ಬೆಳ್ಳುಳ್ಳಿ ಸಿಪ್ಪೆ ಸುಲಿದು ತೊಗೊಂಡಿದ್ದೀನಿ. ಒಂದು ಅರ್ಧ ಸ್ಪೂನ್ ಮೆಣಸು, ಒಂದು ಅರ್ಧ ಸ್ಪೂನ್ ಜೀರಿಗೆ, ಇದು ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಈ ಖಾರಕ್ಕಷ್ಟೇ ಬ್ಲೆಂಡ್ ಬ್ಲೆಂಡ್ ಮಾಡ್ಕೊಂಬರ್ತೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಕ್ಲೀನಾಗಿ ಪೇಸ್ಟ್ ಆಗಲಿಲ್ಲ ಅಂದರೂ ಪರವಾಗಿಲ್ಲ, ತರಿ ತರಿ ಇದ್ರೂ ಓಕೆ. ಈಗ ನೋಡಿ ಈ ಥರ ಈ ಕಡೆ ಫುಲ್ಲು ನುಣ್ಣಗೂ ಆಗಿಲ್ಲ, ಸ್ವಲ್ಪ ತರಿ ತರಿನೂ ಇದೆ, ಆ ಥರ ಮಾಡ್ಕೊಂಡು ಬಂದಿದ್ದೀನಿ. ಈಗ ಸ್ಟವ್ ಹಚ್ಕೊಂಡು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ ಬಿಸಿಗೆ. ಇಷ್ಟೇ ಪಾತ್ರೆಯಲ್ಲಿ ಮಾಡ್ಕೊತಾ ಇದ್ದೀನಿ. ನಾನು ಒನ್ ಟೈಮಿಗೆ ಅಷ್ಟೇ ಮಾಡ್ಕೊಂಡಿದ್ದು, ಸಂಡೇ ನೈಟ್ ಊಟಕ್ಕೆ ಮಾಡ್ಕೊಂಡಿದ್ದು. ಒಂದು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಒಂದು ಕಾಲು ಸ್ಪೂನ್ ಸಾಸಿವೆ, ಒಂದೇ ಒಂದು ಒಣಗಿದ್ದು ಒಣ ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ಸ್ವಲ್ಪ ಇದು ಮಾಡ್ಕೊತೀನಿ, ಫ್ರೈ ಮಾಡ್ಕೋತೀನಿ. ಅದಾದಮೇಲೆ ಆ ಖಾರ ಮಿಕ್ಸ್ ಮಾಡ್ಕೋತೀನಿ. ಒಂದು ನಿಮಿಷ ಫ್ರೈ ಆದಮೇಲೆ ಈ ಖಾರ ಸೇರಿಸ್ಕೊಂಡು ಒಂದು ಕುದಿ ಕುದಿಸ್ಕೋಬೇಕು. ಅಂದರೆ ಯಾಕಂದರೆ ನಾನೆಲ್ಲ ಹಾಕಿರೋದೆಲ್ಲ ಹಸಿ ಪದಾರ್ಥ, ಅದಕ್ಕೆ ಹಸಿ ವಾಸನೆ ಹೋಗೋ ಥರ ಕುದಿಸ್ಕೋಬೇಕು ಅಷ್ಟೇ. ಇದಕ್ಕೆ ಸಾಂಬಾರು ಪುಡಿ ಬೇಡ, ತೆಂಗಿನಕಾಯಿ ಬೇಡ, ಮತ್ತು ತರಕಾರಿ ಯಾವ ತರಕಾರಿ ಇಲ್ಲ ಅಂದ್ರೂ ಈಸಿಯಾಗಿ ಒನ್ ಟೈಮಿಗೆ ಮಾಡ್ಕೋಬೋದು. ಮೊದಲೆಲ್ಲ ಅಮ್ಮಂದ್ರೆಲ್ಲ ನೋಡಿ ಒಂದು ಕುದಿ ಕುದೀತು ಅಷ್ಟೇ, ಒಂದು ಎರಡು ನಿಮಿಷ ಕುದಿಸಿದ್ರೆ ಸಾಕು. ಆಫ್ ಮಾಡ್ಕೊಂಡು ಸೈಡಲ್ಲಿ ಇಟ್ಕೋತಿದ್ದೀನಿ. ನಮ್ಮ ಅಮ್ಮಂದ್ರೆಲ್ಲ ಇದಕ್ಕೆ ಹುರುಳಿಕಾಳೆಲ್ಲ ಹುರಿದ್ಬಿಟ್ಟು ಹಾಕೋರು, ಅದೊಂಥರ ಚೆನ್ನಾಗಿರುತ್ತೆ, ಬೆಂಗ್ಳು ಅಂತ ಮಾಡೋರು. ಮುದ್ದೆಗೆ ಮಳೆಗಾಲದಲ್ಲಂತೂ ತುಂಬ ಚೆನ್ನಾಗಿರುತ್ತೆ, ಚಳಿಗೂ ಅದಕ್ಕೂ ಊಟ ಮಾಡೋದಕ್ಕೆ. ಈಗ ತಣ್ಣಗಾಗಿದೆ ಖಾರ, ತಣ್ಣಗಾದ್ಮೇಲೆ ನಾವು ಸೇರಿಸ್ಕೋಬೇಕು. ಬಿಸಿದಾಗ ಸೇರಿಸ್ಕೊಂಡ್ರೆ ಮೊಸರೆಲ್ಲ ಒಡೊಡಕ್ಲಾಗುತ್ತೆ. ಹಾಗಾಗಿ ಇದಕ್ಕೊಂದು ಸ್ವಲ್ಪ ನೀರು ಸೇರಿಸ್ಕೋತೀನಿ ನಾನು, ತುಂಬ ಗಟ್ಟಿ ಆಗ್ಬಿಡ್ತು ಮೊಸರು. ಹಾಗಾಗಿ ಒಂದು ಕಾಲು ಲೀಟ್ರು ಮೊಸರಾದರೆ ಸಾಕು, ಒಂದು ನಾಲ್ಕು ಜನ ಊಟ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ನೀವು ನೋಡಿಲ್ಲ ಅಂದರೆ ಇದು ಹಳ್ಳಿ ಕಡೆ ಮಾಡ್ತಾರೆ, ನಮ್ಮಮ್ಮನ ರೆಸಿಪಿ ಇದು. ಒಣಗಿದ ಮೆಣಸಿನ್ಕಾಯಿ ಹಾಕಿದ್ರೆ ಅಸಿಡಿಟಿ ಏನಾರು ಇತ್ತು ಅಂದರೆ ನೀವು ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊಂಡು ಮಾಡ್ಕೋಬೋದು. ನಾನು ಮುದ್ದೆ ಜೊತೆಗೆ ಆಮ್ಲೆಟ್ ಮಾಡ್ಕೊಂಡಿದ್ದೆ. ಖಾರ ತಣ್ಣಗಾಗೋಷ್ಟರಲ್ಲಿ ನಾನು ಮುದ್ದೆ ಮತ್ತು ಆಮ್ಲೆಟು ರೆಡಿ ಮಾಡಿಕೊಂಡೆ. ಸ್ವಲ್ಪ ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಮೊಸರು ಹಾಕಿದ್ಮೇಲೆ ಉಪ್ಪು ಕಡಿಮೆ ಅನ್ನಿಸ್ತು, ಹಾಗಾಗಿ ಇಷ್ಟೇ ಸಾಂಬಾರು ರೆಡಿ ಆಯಿತು. ಹತ್ತು ನಿಮಿಷಕ್ಕೆ ರೆಡಿ ಆಗೋಗ್ಬಿಡುತ್ತಿದ್ದು, ಈಸಿ. ನೋಡಿ ಬಡಿಸ್ಕೊಂಡಿದ್ದೀನಿ. ಒಂದು ಸಣ್ಣ ಮುದ್ದೆ, ಸ್ವಲ್ಪ ಉಪ್ಪಿನಕಾಯಿನೂ ಮಾಡ್ಕೊಂಡಿದ್ದೆ ನಾನು, ಮಾವಿನಕಾಯಿ ಉಪ್ಪಿನಕಾಯಿ ಅದನ್ನು ಬಡಿಸ್ಕೊಂಡಿದ್ದೀನಿ. ಇಷ್ಟೇ ರೆಸಿಪಿ, ತುಂಬ ಚೆನ್ನಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಇದು ಮಂಡೇ ಮಾರ್ನಿಂಗು.
ಸಿಂಪಲಾಗಿ ಒಂದು ರಂಗೋಲಿ ಹಾಕ್ಕೊಂಡು ಪೂಜೆ ಮಾಡ್ಕೊಂಡಿದ್ದೆ. ನೋಡಿ, ನನ್ನ ಮಗ ಬೇರೆ ಹೊರಟಿದ್ದ ಹಾಸ್ಟೆಲ್ಗೆ ಹೋಗೋದಕ್ಕೆ, ಹಾಸನ್ಗೆ. ಅವನಿಗೆ ಟೈಮ್ ಆಗಿತ್ತು. ಸುಮ್ಮನೆ ಒಂದು ವೀಡಿಯೋ ಮಾಡಿಕೊಂಡೆ ಅಷ್ಟೇ. ಹೇಗಿದೆ ಅಂತ ಹೇಳಿ. ಯಾರಾದರೂ ಹೊಸೊಬ್ಬರು ಚಾನ್ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ತರಕಾರಿ ತೆಂಗಿನಕಾಯಿ ಇಲ್ದಿರೇ ಸಾಂಬಾರು ಮಾಡ್ಬೋದು ಈಸಿಯಾಗಿ. ಇದು ಮಂಡೇ ನನ್ನ ಮಗ ಕಾಲೇಜಿಗೆ ಹೊರಟಿದ್ದ ಅದು.
ಯಾವ ಸಿಕ್ಕುತ್ತದ್ರಲ್ಲಿ ಒರ್ಸ್ಕೊಂತೀಯಲ್ಲ? ಹಾಂ, ಹ್ಞೂ, ಬಾಯ್.
ಸರಿ, ಬರ್ತೀನಿ, ಬಾಯ್.
ಪಾಪು, ಫೋನ್ ಮಾಡು ಸಂಜೆ. ಹಾಂ, ಬಾಯ್.
ಅವನು ಬಸ್ ಸಿಕ್ಕಲ್ಲ ಅಂತ ಬೇಗ ಬೇಗ ಹೋಗ್ತಾ ಇದ್ದಾನೆ. ಹಾಸನ್ಗೆ ಹೋಗ್ಬೇಕಿತ್ತು, ಹಾಗಾಗಿ ಬೇಜಾರಾಗ್ತಿತ್ತು. ಇದು ನೋಡಿ, ಮನೆ ಮುಂದೆ ಇಟ್ಟಿರೋದು, ಕಾಂಪೌಂಡ್ ಮೇಲೆ ಇಟ್ಟಿರೋ ಗಿಡಗಳು. ಇದು ಚಿಂತಾಮಣಿ ಚೆಂಡು ಹೂದ ಗಿಡ. ಇದು ನೋಡಿ, ಇದು ಇವಾಗ ಅರಳಿಲ್ಲ ನಾನು ವೀಡಿಯೋ ಮಾಡ್ಕೊಳ್ಳೋವಾಗ. ಇವಾಗ ನಾನು ಲ್ಯಾಬಿಗೆ ಹೊರಟೆ. ಬಿಸಿಲು ಹತ್ತಿದ್ರೆ ಮಾತ್ರ ಅರಳೋದಿದು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ಫ್ಲವರು. Thank you.